ಹಂದಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ರೋಗಗಳು ಯಾವ್ಯಾವು? ಕ್ಲಾಸಿಕಲ್ ಸ್ವೈನ್ ಫೀವರ್ ಅಂದ್ರೇನು? ಆಫ್ರಿಕನ್ ಸ್ವೈನ್ ಫೀವರ್ ಭಾರತಕ್ಕೆ ಇದು ಏಕೆ ಅಪಾಯಕರ? ಹಂದಿಗಳಿಗೆ ಲಸಿಕೆ ಹಾಕುವ ಮಹತ್ವ ಏನು? ಹಂದಿಗಳಿಗೆ ಲಸಿಕೆಗಳ ವೇಳಾಪಟ್ಟಿ ಯಾವ ಥರ ಇರಬೇಕು? ಪ್ಯಾರಾಸೈಟ್ ನಿಯಂತ್ರಣದ ವಿಧಾನಗಳು ಯಾವ್ಯಾವು? ರೋಗ ಲಕ್ಷಣಗಳನ್ನು ಮೊದಲನೇ ಹಂತದಲ್ಲಿ ಗುರುತಿಸೋದು ಎಷ್ಟೊಂದು ಪ್ರಾಮುಖ್ಯತೆ ವಹಿಸ್ತೈತಿ ಸರ್? ಹಂದಿ ಶೆಡ್ ಸ್ವಚ್ಛತೆ ಹಂದಿಗಳ ಆರೋಗ್ಯದ ಮೇಲೆ ಯಾವ ಥರ ಪರಿಣಾಮನ ಬೀರ್ತದೆ? ಬಯೋ ಸೆಕ್ಯೂರಿಟಿ ಅಂದ್ರೇನ? ಇದನ್ನು ಹೇಗೆ ಅನುಷ್ಠಾನಗೊಳಿಸಬೇಕು? ರೋಗ ಹರಡುವ ಪ್ರಮುಖ ಮೂಲಗಳು ಯಾವ್ಯಾವು? ಅಸ್ವಸ್ಥ ಹಂದಿಗಳನ್ನ ಪ್ರತ್ಯೇಕಿಸುವುದು ಎಷ್ಟು ಮುಖ್ಯವಾಗಿರ್ತದೆ? ಹಂದಿಗಳ ಮರಣ ಪ್ರಮಾಣವನ್ನು ಕಡಿಮೆ ಮಾಡುವ ತಂತ್ರಗಳು ಯಾವ್ಯಾವು? ಪಶು ವೈದ್ಯರ ಪಾತ್ರ ಹಂದಿ ಸಾಕಾಣಿಕೆಯಲ್ಲಿ ಎಷ್ಟು ಮುಖ್ಯವಾಗಿರ್ತೈತಿ? ಔಷಧ ಬಳಕೆಯಲ್ಲಿ ಎಚ್ಚರಿಕೆ ಏಕೆ ಮುಖ್ಯವಾಗಿರ್ತೈತಿ? ಆರೋಗ್ಯ ನಿರ್ವಹಣೆಯಿಂದ ಲಾಭದ ಮೇಲೆ ಆಗುವ ಪರಿಣಾಮಗಳೇನು? ಇದುವರೆಗೂ ನಾವು ಹಂದಿ ಸಾಕಾಣಿಕೆ ಬಗ್ಗೆ ಹಲವಾರು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇವೆ. ಇನ್ನು ಮುಂದೆ ನಾವು ಆರೋಗ್ಯ, ರೋಗಗಳ ಮತ್ತು ಬಯೋ ಸೆಕ್ಯೂರಿಟಿ ಬಗ್ಗೆ ಡಿಸ್ಕಷನ್ ಮಾಡೋಣ. ಹಂದಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ರೋಗಗಳು ಯಾವ್ಯಾವು?
ಹಾಂ, ಹಂದಿಗಳಿಗೆ ಸಾಮಾನ್ಯವಾಗಿ ಕಂಡುಬರುವ ರೋಗಗಳಂದ್ರೆ ಈಗ infectious and non infectious disease ಅಂತೇವೆ ನಾವು. ಇನ್ಫೆಕ್ಷಿಯಸ್ ಡಿಸೀಸ್ನಾಗ ಈ ಕಾಲು ಮತ್ತು ಬಾಯಿ ಬೇನೆ, ಗಂಟಲು ಬೇನೆ, ಆಮೇಲೆ ಸಿ ಎಸ್ ಎಫ್ ಇವು ಕಾಮನ್ ಆಗಿ ಇದೆ ಈ ಪ್ರದೇಶದಲ್ಲಿ. ನಾನ್ ಇನ್ಫೆಕ್ಷಿಯಸ್ ಡಿಸೀಸಪ್ಪ ಅಂದರೆ ಈಗ ಡಯೇರಿಯಾ, ಲೂಸ್ ಮೋಷನ್ನು ಇವು ಬಹಳ ಆಗಿ ಕಂಡು ಬರ್ತವೆ. ಈಗ ಇನ್ಫೆಕ್ಷಿಯಸ್ ಡಿಸೀಸಸ್ನಾಗ ನಾವೇನು ಮಾಡ್ತೀವಿ, ಲಸಿಕೆಯನ್ನು ನೀಡ್ತೀವಿ. ಕಾಲು ಮತ್ತು ಬಾಯಿ ಬೇನೆ ಲಸಿಕೆ ನೀಡೋದ್ರಿಂದ ಕಾಲು ಮತ್ತು ಬಾಯಿ ಬೇನೆ ರೋಗ ಕಂಟ್ರೋಲ್ ಮಾಡ್ತೀವಿ. ಎಚ್ ಎಸ್ ಲಸಿಕೆ ನೀಡೋದ್ರಿಂದ ಗಂಟಲು ರೋಗವನ್ನು ನಾವು ಕಂಟ್ರೋಲ್ ಮಾಡ್ತೀವಿ. ಅದೇ ರೀತಿ ಸಿ ಎಸ್ ಎಫ್ ಲಸಿಕೆ ನೀಡೋದ್ರಿಂದ ಕ್ಲಾಸಿಕಲ್ ಸ್ವೈನ್ ಫೀವರ್ ರೋಗವನ್ನು ನಾವು ನಿಯಂತ್ರಣ ಮಾಡ್ಕೊತೀವಿ. ಇವು ಮುಖ್ಯವಾಗಿ ಬರ್ತಕ್ಕಂಥ ರೋಗಗಳು.
ಕ್ಲಾಸಿಕಲ್ ಸ್ವೈನ್ ಫೀವರ್ ಅಂದ್ರೇನು?
ಕ್ಲಾಸಿಕಲ್ ಸ್ವೈನ್ ಫೀವರ್ ಅನ್ನೋದು ಇದೊಂದು Viral ಡಿಸೀಸಸ್, ವೈರಸ್ನಿಂದ ಬರ್ತಕ್ಕಂತಹ ರೋಗ. ಈ ರೋಗ ಬಹಳಷ್ಟು ಮಾರಕವಾಗೈತಿ. ಕ್ಲಾಸಿಕಲ್ ಸ್ವೈನ್ ಫೀವರ್ ಈ Viral ಡಿಸೀಸಿಗೆ ಯಾವುದೂ ಚಿಕಿತ್ಸೆ ಇಲ್ಲ. ಇದು ಚಿಕಿತ್ಸೆ ಇಲ್ಲಾರದ ರೋಗ. ಇದು ಚಿಕಿತ್ಸೆ ಇಲ್ಲಾರದ ರೋಗ. ಇದಕ್ಕೆ ಲಸಿಕೆ ಒಂದೇ ನಾವು ತಯಾರಿ ಪೂರ್ವಭಾವಿಯಾಗಿ ಲಸಿಕೆಯನ್ನು ಕೊಡ್ಬೋದು. ಈ ರೋಗವನ್ನು ನಾವು ನಿಷ್ಕಾಳಜಿಯಿಂದ ಸಮಯಕ್ಕೆ ಸರಿಯಾಗಿ ಲಸಿಕೆ ಹಾಕಲಿಲ್ಲ ಅಂದ್ರೆ ಕ್ಲಾಸಿಕಲ್ ಸ್ವೈನ್ ಫೀವರ್ ಸರ್ವೇ ಸಾಮಾನ್ಯವಾಗಿ ಬಂದು ಹೋಗ್ಬಿಡ್ತೈತಿ. ಇದು ಬಂತಪ್ಪ ಅಂತಂದ್ರೆ ಭಾಳ ಹಂದಿಗಳು ಮರಣ ಹೊಂದ್ತಾವೆ. ನಮ್ಮಲ್ಲಿ farmer eighty to ninety percent ಹಂದಿಗಳು ಕ್ಲಾಸಿಕಲ್ ಸ್ವೈನ್ ಫೀವರ್ ರೋಗ ಬಂತಂದ್ರೆ ಮರಣ ಹೊಂದ್ತಾವು. ಆದ್ರಿಂದ ಇವುಗಳು ಮರಣ ಹೊಂದೋಕ್ಕಿಂತ ಮೊದ್ಲೇಕ ಅವು ಹೆಂಗಿರ್ತಾವಪ್ಪ ಅಂತಂದ್ರೆ ಭಾಳಷ್ಟು ಹೈ ಫೀವರ್ ಬರ್ತೈತಿ. ನೂರ ನಾಲ್ಕು ನೂರ ಐದರಷ್ಟು ಜ್ವರ ಬರೋದು, ಹೈ ಫೀವರ್ ಬರೋದು, ಒಂಥರ ಅದು ನಡುಗೋದು, ಒಂದೇ ಕಡೆ ಸಪ್ರೇಟ್ ಆಗೋದು, ಆಹಾರ ಮತ್ತು ನೀರನ್ನು ಬಿಟ್ಟು ಬಿಡ್ತೈತಿ, ಮೂಗಿನಿಂದ ಸುಂಬಳ ಬರೋದು, ಕೆಮ್ಮುವುದು, ಆಮೇಲೆ ಈ ಕಿವಿಯ ತುದಿಗಳು, ಆಮ್ಯಾಗ ಹೊಟ್ಟೆ ಭಾಗ ಎಲ್ಲ ಕೆಂಪಾಗೋದು, ಒಂಥರ ಅದು ನೋಡಿಬಿಟ್ರೆ ಅದೇನು ಉಳಿದಿಲ್ಲಪ್ಪ ಅನಿಸ್ಬಿಡುತ್ತೆ. ಆಮ್ಯಾಗ ಬರ್ಬರ್ತಾ ಬರ್ಬರ್ತಾ ಆ ಸ್ವಲ್ಪ ನಡುಗುದು ಸ್ಟಾರ್ಟ್ ಆಕೈತಿ. ನಡಿಗೆ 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 ಜಾನುವಾರುಗಳು ಮರಣ ಹೊಂದಿಬಿಡ್ತಾವೆ. ಇದು ಬಹಳ ಮಾರಣಾಂತಿಕ ರೋಗ ಕ್ಲಾಸಿಕಲ್ ಸ್ವೈನ್ ಫೀವರ್. ಯಾಕಂದ್ರೆ ನಾವು ಅದಕ್ಕೆ ವೈರಸ್ಸಿಗೆ ಯಾವುದೂ ಇಂಜೆಕ್ಷನ್ ಇಲ್ಲ.
ನಾವು ಬ್ಯಾಕ್ಟೀರಿಯಾ ಕೊಡ್ಬೋದು, ಮೇಂಟೈನ್ ಮಾಡ್ಬೋದು. ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇದ್ದ ಹರ್ಡ್ ಆಗಿತ್ತಪ್ಪ ಅಂದ್ರೆ, ಗುಂಪಾಗಿತ್ತಪ್ಪ ಅಂದ್ರೆ ಇಮಿಡಿಯೇಟ್ ಎಲ್ಲ ಖಾಲಿ ಆಗಿಬಿಡ್ತಾವೆ. ಆದ್ದರಿಂದ ಕ್ಲಾಸಿಕಲ್ ಸ್ವೈನ್ ಫೀವರ್ ರೋಗ ಇದು ಲಸಿಕೆ ಲಭ್ಯವಿದೆ. ಎಲ್ಲ ಪಶು ಆಸ್ಪತ್ರೆಗಳಲ್ಲಿ, ಪಶು ವೈದ್ಯಕೀಯ ಸಂಸ್ಥೆಗಳಲ್ಲಿ ಉಚಿತವಾಗಿ ಲಭ್ಯವಿದೆ. ನೀವು ನಿಮ್ಮ ಸಮೀಪದ ಪಶು ವೈದ್ಯರನ್ನು ಭೇಟಿಯಾಗಿ ನಮ್ಮಲ್ಲಿ ಇಷ್ಟು ಹಂದಿ ಮರಿ ಅದಾವು ಅಥವಾ ಇಷ್ಟು ಹಂದಿ ಅದಾವು, ದಯವಿಟ್ಟು ಬಂದು ನೀವು ಲಸಿಕೆ ಹಾಕ್ರಿ ಅಂತಂದು ನೀವು ಕೇಳ್ಕೊಂಡ್ರೆ ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದು ಚೆನ್ನಾಗಿ ಹಿಡ್ಕೊಂಡ್ರೆ ಅವ್ರು ಬಂದು ಅಲ್ಲಿ ಲಸಿಕೆ ಮಾಡಿ ಹೋಗ್ತಾರೆ. ಇದರ ಉಪಯೋಗವನ್ನು ಎಲ್ಲ ನಮ್ಮ ಹಂದಿ ಸಾಕಾಣಿಕೆದಾರರು ದಯವಿಟ್ಟು ತೆಗೆದುಕೊಳ್ಬೇಕಂತ ನನ್ನೊಂದು ಮನವಿ.
ಆಫ್ರಿಕನ್ ಸ್ವೈನ್ ಫೀವರ್ ಭಾರತಕ್ಕೆ ಇದು ಏಕೆ ಅಪಾಯಕರ?
ಓ ಆಫ್ರಿಕನ್ ಸ್ವೈನ್ ಫೀವರ್ ಇದು ಸಹಿತ ಒಂದು Viral ಡಿಸೀಸ್. ಈ Viral ಡಿಸೀಸು ಇದು ಭಾರತ ಅಲ್ಲ, ಇಡೀ ಜಗತ್ತಿಗೆ ಅಪಾಯಕಾರಿ. ಯಾಕಂದ್ರೆ ಒಮ್ಮೆ Viral ಡಿಸೀಸ್ ಇದು ಯಾವುದಾದ್ರೂ ಒಂದು ಹಂದಿ ಶೆಡ್ಡಿಗೆ ಅಥವಾ ಹಂದಿ ಏರಿಯಾಕ್ಕೆ ಬಂತಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಹಂದಿಗಳು ನೂರಕ್ಕೆ ನೂರರಷ್ಟು ಮರಣ ಹೊಂದ್ತಾವೆ. ಇದ್ರಾಗ ಚಾನ್ಸೇ ಇಲ್ಲ ಬದುಕು ಉಳಿತೇವೆ ಅನ್ನೋದು. ಅಂತ ಮಾರಕ ರೋಗ ಆಫ್ರಿಕನ್ ಸ್ವೈನ್ ಫೀವರ್ ರೋಗ. ಇದರಲ್ಲಿ ಸಹಿತ ಸ್ವಲ್ಪ ಹೆಚ್ಚು ಕಡಿಮೆ ಅದೇ ರೀತಿಯ ಲಕ್ಷಣಗಳನ್ನು ಇರ್ತಾವೆ. ಏನು ಕ್ಲಾಸಿಕಲ್ ಸ್ವೈನ್ ಫೀವರ್ ಇದ್ದಾಗ ಇದು ಏನ್ ಮಾಡ್ತಪ್ಪ ಅಂದ್ರೆ ಹೈ ಫೀವರ್ ಇರ್ತೈತಿ, ಒಮಿಷನ್ ಭಾಳ ಆಕೈತಿ, ಆಮ್ಯಾಗ ಗಬ್ಬಿದ್ದ ಜಾನುವಾರುಗಳು ಅಬಾರ್ಷನ್ ಆಕ್ಕವು, ಆಮೇಲೆ ಒಂದೇ ಕಡೆ ಊಟ ಆಹಾರ ಎಲ್ಲವನ್ನು ತ್ಯಜಿಸಿ ಮಲ್ಕೊಂಡ್ ಬಿಡ್ತಾವು. ನಿಮಗೆ ನೋಡಿದ್ರೆ ಏನಪ್ಪ ಇದು ಮಲ್ಕೊಂಡ್ಬಿಟ್ಟತಲ್ಲ ಅಂತೀರಿ. ನೀವು ಹೋದ್ರೆ ಅಷ್ಟೇ ಕರೆದಾಗ ಒಂದು ಮೂಮೆಂಟ್ ಮಾಡ್ತಾವು, ಒಮ್ಮೆ ಮಾಡೋದಿಲ್ಲ, ಎದ್ದು ಅಡ್ಡಾಡೋದಿಲ್ಲ. ಇವು ಬಹಳಷ್ಟು ರೋಗದಿಂದ ಆಗಿ ಕಡೆಗೆ ಆ ಪೂರ್ತಿ ಕಿವಿ ಹಾಗೂ ಎಕ್ಸ್ಟ್ರಿಮಿಟೀಸ್, ಕಾಲಿನ ತುದಿಗಳು ಅವೆಲ್ಲ ನಮಗೆ ಪರ್ಪಲ್ ಕಲರ್, ಒಂಥರ ನೀಲಿ ಕಲರ್ ಆಗಿಬಿಡ್ತಾವೆ. ಇವೆಲ್ಲ ಆಗಿ ಮು ಮಸುಡಿ ಎಲ್ಲ ಸೊಂಡಿ ಎಲ್ಲ ಕೆಂಪಗಾಗಿ ಎಲ್ಲ ವರ್ಣಗಳು ಚೇಂಜ್ ಆಗಿ ಆ, ಬಹಳಷ್ಟು ತ್ರಾಸಾಗಿ ಈ ವೈರಸ್ ರೋಗದಿಂದ ಬಳಲಿ ಸಾಯ್ತಾವು. ಇದು ನೂರಕ್ಕೆ ನೂರರಷ್ಟು ಈ ರೋಗ ಬಂದ ಜಾನುವಾರುಗಳು ಸಾಯೋದ್ರಿಂದ ಇದು ಬಹಳಷ್ಟು ಅಪಾಯಕಾರಿ. ಮತ್ತು ಇದಕ್ಕೆ ನಮ್ಮ ದೇಶದಲ್ಲಿ ಇನ್ನೂವರೆಗೂ ಯಾವುದೇ ಲಸಿಕೆ ಲಭ್ಯವಿಲ್ಲ. ಆದ್ದರಿಂದ ಇದು ಬಹಳಷ್ಟು ಅಪಾಯಕಾರಿ ರೋಗ, ನಮ್ಮ ದೇಶಕ್ಕೆ ಅಪಾಯಕಾರಿಯಾದ ರೋಗ ಅಂದ್ರೆ ಆಫ್ರಿಕನ್ ಸ್ವೈನ್ ಫೀವರ್.
ಹಂದಿಗಳಿಗೆ ಲಸಿಕೆ ಹಾಕುವ ಮಹತ್ವ ಏನು?
ಹಂದಿಗಳಿಗೆ ಲಸಿಕೆ ಲಸಿಕೆ ಹಾಕುವುದೇ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿ ಅಂತಂದು ಯಾವ ಲಸಿಕೆಯನ್ನು ಹಾಕ್ತೀವಿ ಆ ರೋಗದ ವಿರುದ್ಧ ಇದಕ್ಕೆ ರೋಗ ನಿರೋಧಕ ಶಕ್ತಿ ಬರ್ತದೆ. ಅದಕ್ಕೆ ನಾವು ಲಸಿಕೆಯನ್ನು ಹಾಕಿ ಅಂದಾಜೀಗ ಈಗ ನಾವು ಎಫ್ ಎಮ್ ಡಿ ಕಾಲು ಮತ್ತು ಬಾಯಿಬೇನೆ ಲಸಿಕೆ ಹಾಕಿದ್ರೆ ಕಾಲು ಮತ್ತು ಬಾಯಿಬೇನೆ ರೋಗ ಬರಲಾರ್ದಂಗೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ಇದರಲ್ಲಿ ಬೆಳವಣಿಗೆ ಆಕೈತಿ. ಇದರಿಂದ ನಾವು ಆ ಜಾನುವಾರುಗಳು ರೋಗದಿಂದ ಸಾಯುವುದು, ಮಾರ್ಟಾಲಿಟಿ ಅಂತೇವಲ್ಲ ಹಂಗೆ ಸಾಯುವುದನ್ನು ಕಡಿಮೆ ಮಾಡ್ತೈತಿ. ಆ ರೋಗದಿಂದ ಬಳಲಿ ಆರ್ಥಿಕ ನಷ್ಟ ಉಂಟು ಮಾಡ್ತಾವೆ. ಯಾಕಂದ್ರೆ ಅದಕ್ಕೆ ನೀವು ಒಂದು ರೋಗ ಬಂತಂದ್ರೆ ಹಂಗ ಕುಂದ್ರೋದಿಲ್ಲ, ಅದಕ್ಕೆ ಇಂಜೆಕ್ಷನ್ ಮಾಡಬೇಕು, ಅದಕ್ಕೆ ಔಷಧ ಕುಡಿಸ್ಬೇಕು, ಪಶು ವೈದ್ಯರನ್ನ ಕರ್ಕೊಂಡ್ ಬರ್ಬೇಕು. ಹಿಂಗಾಗಿ ಆರ್ಥಿಕವಾಗಿ ನಷ್ಟ ಆಕೈತಿ. ಈ ಆರ್ಥಿಕ ನಷ್ಟ ತಡೆಯಕ, ರೋಗಗಳನ್ನ ಮರಣ ಹೊಂದುವುದರಿಂದ ತಡೆಯೋದಕ್ಕೆ ಹಾಗೂ ನಮ್ಮ ಆ, ಒಂದು ಶೆಡ್ ಅನ್ನ ಅಥವಾ ನಮ್ಮ ಒಂದು ಫಾರ್ಮ್ ಅನ್ನ ರೋಗರಹಿತವಾಗಿರೋದಕ್ಕೆ ಕಾಲ ಕಾಲಕ್ಕೆ ನಾವು ಅದಕ್ಕೆ ಬೇಕಾದಂತಹ ಲಸಿಕೆಯನ್ನು ಹಾಕಿ ಆರ್ಥಿಕವಾಗಿ ನಮ್ಮ ಲಾಸ್ ಆಗೋದನ್ನ ನಾವು ತಡೆಗಟ್ಟಬಹುದು.
ಹಂದಿಗಳಿಗೆ ಲಸಿಕೆಗಳ ವೇಳಾಪಟ್ಟಿ ಯಾವ ಥರ ಇರಬೇಕು?
ಹಂದಿಗಳಿಗೆ ಲಸಿಕೆಗಳ ವೇಳಾಪಟ್ಟಿ ಬಹಳ ಪ್ರಾಮುಖ್ಯವಾದ ವಿಷಯ. ನಾವು ಯೂಸ್ವಲಿ ಯಾವ ಹಂದಿ ಶೆಡ್ಡಲ್ಲಿ ಯಾವ ರೋಗಗಳು ಹರಡಿರ್ತಾವೆ. ಯಾಕಂದರೆ ಈಗ ಒಂದು ಸರ್ಕೋ ವೈರಸ್ ರೋಗ ಅಂತ ಬರ್ತದೆ. ಈ ಸರ್ಕೋ ವೈರಸ್ ರೋಗ ಇದ್ದ ಕಡೆ ಎಲ್ಲಿ ಇರೋದಿಲ್ಲ ಅಲ್ಲಿ ಮಾಡುವುದು ಅವಶ್ಯಕತೆ ಇಲ್ಲ. ಯಾವ ಹಂದಿ ಶೆಡ್ಡಿನಲ್ಲಿ ಸರ್ಕೋ ವೈರಸ್ ರೋಗ ಕಂಡು ಬರ್ತೈತಿ ಅಲ್ಲಿ ಹದಿನೈದು ದಿವಸದ ಮರಿಗಳಿಗೆ ಸರ್ಕೋ ವೈರಸ್ ಲಸಿಕೆಯನ್ನು ಹಾಕುವುದು ಕಡ್ಡಾಯ. ಅದಾದ ನಂತರ ಎರಡು ತಿಂಗಳ ಹಂದಿ ಮರಿಗಳಿಗೆ ನಾವು C S F classical swine fever vaccine ಅಂತ ಮಾಡ್ತೀವಿ. ಇದು ಎಲ್ಲ ಕಡೆ ಉಚಿತವಾಗಿ ಲಭ್ಯ ಐತಿ, ಸರ್ಕಾರಿ ಸಂಸ್ಥೆಗಳಲ್ಲಿ ಲಭ್ಯ ಐತಿ. ಆದ್ದರಿಂದ ಅರವತ್ತು ದಿವಸಕ್ಕೆ ನಾವು ಕ್ಲಾಸಿಕಲ್ ಸ್ವೈನ್ ಫೀವರ್ ಲಸಿಕೆ ಹಾಕಿಸ್ಬೇಕು. ಆಮೇಲೆ ಇದನ್ನು ಒಂದು ವರ್ಷ ಆದಮೇಲೆ ರಿಪೀಟ್ ಮಾಡಬೇಕು. ನಾವು ಇಟ್ಕೊತ ಇರ್ತಕ್ಕಂಥ ಹಂದಿಗಳಿಗೆ ಒಂದು ವರ್ಷ ಆದಮೇಲೆ ವರ್ಷಕ್ಕೆ ಒಂದು ಸಾರಿ ಇದನ್ನು ನಾವು ರಿಪೀಟ್ ಮಾಡ್ಬೇಕಾಕೈತಿ. ಅದೇ ರೀತಿ ತೊಂಬತ್ತರಿಂದ ತೊಂಬತ್ತ ನೂರು ದಿನಗಳ ಒಳಗೆ ಆ ರೇಂಜಿನಲ್ಲಿ ನಾವು ಕಾಲು ಮತ್ತು ಬಾಯಿ ಬೇನೆ ಲಸಿಕೆಯನ್ನು ಹಾಕಿ ಕಾಲು ಮತ್ತು ಬಾಯಿ ಬೇನೆ ಲಸಿಕೆಯನ್ನು ಹಾಕಿದ ಮೇಲೆ ಇದನ್ನು ವರ್ಷಕ್ಕೆ ಎರಡು ಸಲ ನಾವು ರಿಪೀಟ್ ಮಾಡಬೇಕು. ವರ್ಷಕ್ಕೆ ಎರಡು ಅಂದರೆ ಆರು ತಿಂಗಳಿಗೆ ಒಂದು ಸಾರಿ ಈ ಕಾಲು ಮತ್ತು ಬಾಯಿ ಬೇನೆ ಲಸಿಕೆಯನ್ನು ಹಂದಿಗಳಿಗೆ ಕಡ್ಡಾಯವಾಗಿ ನೀಡಬೇಕು. ಇದಾದ ನಂತರ ಒಂದು ನೂರ ಇಪ್ಪತ್ತು ದಿನಗಳ ವಯಸ್ಸಿಗೆ ಬಂದಾಗ ಇವುಗಳಿಗೆ ಎಚ್ ಎಸ್ ಲಸಿಕೆ ಅಥವಾ ಗಂಟಲು ಬೇನೆ ಲಸಿಕೆಯನ್ನು ನಾವು ನೀಡಬೇಕು. ಇದನ್ನು ವರ್ಷಕ್ಕೆ ಒಂದು ಸಾಲ ಆದರೂ ನಾವು ಕಡ್ಡಾಯವಾಗಿ ನೀಡಬೇಕು. ಇವು ಮುಖ್ಯವಾದ ಇವು ರೋಗಗಳ ಲಸಿಕೆಗಳು, ನಮ್ಮ ಲಭ್ಯವಿದ್ದ ಲಸಿಕೆಗಳನ್ನು ನಾವು ಯಾವ ರೀತಿ ಮಾಡ್ಬೇಕಂತಂದು ನಿಮಗೆ ಹೇಳಿದ್ವಿ. ಇದು ಇದರ ವೇಳಾಪಟ್ಟಿ.
ಪ್ಯಾರಾಸೈಟ್ ನಿಯಂತ್ರಣದ ವಿಧಾನಗಳು ಯಾವ್ಯಾವು?
ಪ್ಯಾರಾಸೈಟ್ಸ್ ಅಥವಾ ಈ ಹಂದಿಗಳಿಗೆ ಪರೋಪಕಾರಿ ಅಥವಾ ಪರೋ ಪರಾವಲಂಬಿ ಜಂತುನಾಶಕ ಅಥವಾ ಜಂತು ಹುಳ ಅಂತೀವಿ. ಆಮೇಲೆ ಹೊರಗಡೆಯಿಂದ ಎರಡು ನಾವು ಕೇರ್ ಮಾಡಬೇಕಾಗತ್ತೆ, ಕಾಳಜಿ ತೊಗೋಬೇಕಾಗತ್ತೆ. ಈಗ ಜಂತುನಾಶಕ ಔಷಧವನ್ನು ನಾವು ಮೊಟ್ಟ ಮೊದಲನೇ ಬಾರಿಗೆ ಒಂದು ತಿಂಗಳ ಮರಿಗಳಿಗೆ ಪ್ರಥಮ ಬಾರಿಗೆ ನಾವು ಜಂತುನಾಶಕ ಔಷಧವನ್ನು ಹಾಕಬೇಕು. ಆಮೇಲೆ ಪ್ರತಿ ಮೂರು ತಿಂಗಳಿಗೆ ಅದನ್ನು ರಿಪೀಟ್ ಮಾಡಬೇಕು. ಒಂದು ವರ್ಷ ಒಂದು ವರ್ಷದ ಮೇಲ್ಪಟ್ಟ ಜಾನುವಾರುಗಳಿಗೆ ಅಥವಾ ಹಂದಿಗಳಿಗೆ ವರ್ಷಕ್ಕೆ ಎರಡು ಬಾರಿ ಆದರೂ ನಾವು ಜಂತುನಾಶಕ ಔಷಧವನ್ನು ಕಡ್ಡಾಯವಾಗಿ ನಾವು ಕುಡಿಸ್ಬೇಕು. ಆಮೇಲೆ ಈ ಜಂತುನಾಶಕ ಔಷಧಿಗಳು ಮಾರುಕಟ್ಟೆಯಲ್ಲಿ ಬಹಳ ರೀತಿಯ ಜಂತುನಾಶಕ ಔಷಧಿಗಳು ಲಭ್ಯ ಅದಾವು. ಅದೇ ಒಂದೇ ಜಂತುನಾಶಕ ಔಷಧವನ್ನು ಪದೇ ಪದೇ ಅದನ್ನು ಹಾಕಬಾರ್ದು. ಈ ಸಲ ನಾವು ಪೈಪ್ರಾಜಿನ್ ಅಂತ ಬರುತ್ತೆ, ಅಲ್ಬೆಂಡಾಜೋಲ್ ಅಂತ ಬರ್ತಾವು, ಫೆನ್ಬೆಂಡಾಜೋಲ್ ಅಂತ ಬರುತ್ತೆ, ನಿಲ್ವರ್ಮ್ ಅಂತ ಬರುತ್ತೆ. ಇವೆಲ್ಲವುಗಳನ್ನು ನಾವು ಚೇಂಜ್ ಮಾಡ್ಕೊತ ಹೋಗ್ಬೇಕು. ಈಗ ನಾವು ಒಂದು ತಿಂಗಳಿದ್ದಾಗೂ ಅದನ್ನು ಹಾಕಿದ್ವಿ, ಮೂರು ತಿಂಗಳಿದ್ದಾಗೂ ಅದನ್ನ ಹಾಕಿವಿ, ಆರು ತಿಂಗಳಾದ್ಮೇಗೂ ಅದನ್ನ ಹಾಕ್ತೀವಿ ಅಂತ ಅಂತಂದ್ರೆ ಅದರದ್ದು ಎಫಿಷಿಯನ್ಸಿ ಕಡಿಮೆ ಆಗುತ್ತೆ. ಅದಕ್ಕೆ ಒಮ್ಮೆ ಪೈಪ್ರಾಜಿನ್ ಹಾಕಿದ್ರೆ ನೆಕ್ಸ್ಟ್ ಒಮ್ಮೆ ಅಲ್ಬೆಂಡಾಜೋಲ್ ಹಾಕ್ರಿ, ಒಮ್ಮೆ ಅಲ್ಬೆಂಡಾಜೋಲ್ ಹಾಕಿದ್ರೆ ಒಮ್ಮೆ ಫೆನ್ಬೆಂಡಾಜೋಲ್ ಹಾಕ್ರಿ, ಒಮ್ಮೆ ಲಿವೋಮಿಸೋಲ್ ಹಾಕ್ರಿ. ಈ ರೀತಿ ಜಂತುನಾಶಕವನ್ನು ಔಷಧಿಗಳ ಉಪಯೋಗವನ್ನು ನಾವು ಚೇಂಜ್ ಮಾಡಬೇಕು. ಇದರಿಂದ ಒಳ್ಳೆಯ ಬೆಳವಣಿಗೆ ಬರ್ತೈತಿ. ಆಮೇಲೆ ಯಾವುದೇ ರೀತಿಯ ರೋಗ ನಿರೋಧಕ ಶಕ್ತಿ ಬರ್ತೈತಿ, ಇಮ್ಯುನಿಟಿ ಹೆಚ್ಚಾಕೈತಿ. ಜಂತುನಾಶಕ ಜಂತು ಹುಳ ಇರಲಿಲ್ಲಪ್ಪ ಅಂದರೆ ಇಮ್ಯುನಿಟಿ ಬರ್ತೈತಿ.
ರೋಗ ಲಕ್ಷಣಗಳನ್ನು ಮೊದಲನೇ ಹಂತದಲ್ಲಿ ಗುರುತಿಸೋದು ಎಷ್ಟೊಂದು ಪ್ರಾಮುಖ್ಯತೆ ವಹಿಸ್ತೈತಿ ಸರ್?
ಈ ರೋಗವನ್ನು ಅರ್ಲಿ ಸ್ಟೇಜಸ್ ಅಂದರೆ ಬಂದ ತಕ್ಷಣ ಗುರುತು ಮಾಡೋದು ಬಹಳ ಇಂಪಾರ್ಟೆಂಟು. ಯಾಕಂದರೆ ನಾವು ಯಾವ ಈ ಇದಕ್ಕೆ ಬಹಳ ತಲಿಬೇಕು, ಆಮ್ಯಾಗ ಬಹಳಷ್ಟು ಕಾಳಜಿ ಬೇಕು, ಬಹಳಷ್ಟು ಇದಕ್ಕೆ ಕಾನ್ಸಂಟ್ರೇಷನ್ ಬೇಕು. ನೀವು ಫಸ್ಟ್ ಆ ದಿವಸದ ಮೊದಲನೇ ದಿವಸ ನಾ ನಮ್ಮ ಲೇಬರ್ಸಿಗೂ ಹೇಳ್ತಿರ್ತೀನಿ, ನಾನು ಬರ್ತೀನಿ. ಫಸ್ಟ್ ಬಂದ ತಕ್ಷಣ ನೀವು ಆ ಜಾನುವಾರು ಶೆಡ್ ನೀವು ಏನು ಮಾಡೋದು ಬೇಡ, ಫಸ್ಟ್ ಎಲ್ಲವನ್ನು ಅಡ್ಡಾಡಿ ಎಲ್ಲವನ್ನು ನೋಡಬೇಕು, ಕ್ರಮೇಣವಾಗಿ ಅವನ್ನ ಅಬ್ಸರ್ವ್ ಮಾಡಬೇಕು. ಒಂದೊಂದು ಶೆಡ್ಡಿಗೆ ಅಥವಾ ಒಂದೊಂದು ಕಂಪಾರ್ಟ್ಮೆಂಟಿಗೆ ಒಂದು ನಾಲ್ಕರಿಂದ ಐದು ನಿಮಿಷ ನೀವು ಸ್ಪೆಂಡ್ ಮಾಡಬೇಕು, ಇದು ಆರಾಮ ಐತೋ ಇಲ್ಲೋ. ಅವಾಗ ಇದರಿಂದ ರೋಗ ಐತಪ್ಪ ಅಂತ ನಿಮಗೆ ಸಂಶಯ ಬಂತಂದ್ರೆ ಆಮೇಲೆ ಅದನ್ನ ನೀವು ಪರೀಕ್ಷೆಗೆ ಓಡಿಸ್ಬೋದು. ಹಿಂಗೆ ಮೊದ್ಲಕ್ಕೆ ಎಲ್ಲ ರೌಂಡ್ ಹಾಕೊಂಡು ಬಂದು ನಿಮ್ಮ ಅಬ್ಸರ್ವೇಷನ್ ಮಾಡಿ ಇದರಲ್ಲಿ ಯಾವ್ಯಾವ ನೀವು ಸುಂದಾಗಿ ಮಲಗಿದ್ವು, ಯಾವ್ಯಾವದ ರೋಗದ ಲಕ್ಷಣಗಳು ಕಾಣ್ತಾವು ಅಂತಂದು ನೀವು ತಗೊಂಡು ಅವನ್ನ ತಕ್ಷಣವೇ ಬೇರ್ಪಡಿಸಿ ಚಿಕಿತ್ಸೆ ಮಾಡೋದು ಬಹಳ ಮುಖ್ಯ. ಯಾಕಂದ್ರೆ ಹಂದಿಗಳಲ್ಲಿ ಏನಾಕತಿ, ಈಗ ಹಂದಿ ಮರಿ ಎಲ್ಲ ಕೂಡಿರ್ತಾವು, ಒಂದಕ್ಕೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಒಂದು ಲೂಸ್ ಮೋಷನ್ ಆಯ್ತು, ಡಯೇರಿಯಾ ಆತಪ್ಪ ಅಂತಂದ್ರೆ ಮುಂದೆ ಅದನ್ನ ಅದರೇ ಕೂಡಿಬಿಟ್ಟಂದ್ರೆ ಅದ್ರದ್ದು ಡಯೇರಿಯಾ ಇವು ಎಲ್ಲ ನೆಕ್ಕಿ ಅಥವಾ ಇವು ಕಾಂಟ್ಯಾಕ್ಟ್ ಆಗಿ ಇವಕ್ಕೂ ಸಹಿತ ಡಯೇರಿಯಾ ಸ್ಟಾರ್ಟ್ ಆಗ್ಬಿಡ್ತು. ಆದ್ರಿಂದ ಫಸ್ಟ್ ಕ್ರಮ ಏನು ಬರ್ತೈತಿ ರೋಗ, ಅದನ್ನ ನಾವು ಸಪ್ರೇಟ್ ಮಾಡಿ ಅದರದ್ದು ಟೆಂಪ್ರೇಚರ್ ನೋಡಿ ಆಮೇಲೆ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಕೊಡಿಸೋದು ಬಹಳ ಮುಖ್ಯ ಐತಿ. ಯಾಕಂದ್ರೆ ಈಗ ಒಂದು ಕ ಸಪ್ರೇಟ್ ಮಾಡಿಬಿಟ್ರಪ್ಪ ಅಂದ್ರೆ ಮುಂದೆ ಈ ಮರಿಗಳಿಗೆ ಹರಡುವಂಥ ರೋಗಗಳನ್ನ ನಾವು ಹಂಡ್ರೆಡ್ ನೂರಕ್ಕೆ ನೂರು ನಾವು ಪ್ರೊಟೆಕ್ಟ್ ಮಾಡ್ಕೋಬಹುದು. ಅದಕ್ಕೆ ಅವುಗಳನ್ನ ಬೇರ್ಪಡಿಸಿ ಅದಕ್ಕೂ ಚಿಕಿತ್ಸೆ ಮಾಡಬೇಕು. ಇವುಗಳನ್ನು ಸಹಿತ ನೀವು ಅಬ್ಸರ್ವ್ ಮಾಡಿಕೊಂಡು ಇವುಗಳಿಗೂ ಪ್ರಾರಂಭಿಕವಾಗಿ ನೀವು ಚಿಕಿತ್ಸೆ ನೀಡಿಬಿಟ್ರೆ ಆ ಬರ್ತಕ್ಕಂಥ ಒಂದು ಇನ್ಫೆಕ್ಷನ್ ಅನ್ನ ತಡೆಗಟ್ಟಬಹುದು. ಅದಕ್ಕೆ ರೋಗವನ್ನ ಮೊದಲನೇ ದಿವಸಕ್ಕೆ ಗುರುತಿಸಿ ಅದಕ್ಕೆ ಅರ್ಲಿ ಟ್ರೀಟ್ಮೆಂಟ್ ಮಾಡೋದ್ರಿಂದ ಅರ್ಲಿ ರಿಕವರಿ ಅಂದ್ರೆ ಲಘು ಸುಧಾರಣೆ ಆಕತಿ. ಆಮೇಲೆ ಬೇರೆ ಇದಕ್ಕೆ ಸಾಂಕ್ರಾಮಿಕ ರೋಗವಾಗಿ ಹರಡುವುದನ್ನ ಅದು ಕಡಿಮೆ ಮಾಡ್ತತೆ.
ಹಂದಿ ಶೆಡ್ ಸ್ವಚ್ಛತೆ ಹಂದಿಗಳ ಆರೋಗ್ಯದ ಮೇಲೆ ಯಾವ ಥರ ಪರಿಣಾಮನ ಬೀರ್ತದೆ?
ಸ್ವಚ್ಛತೆ ಇದು ಒಂದು ಮ್ಯಾನೇಜ್ಮೆಂಟಲ್ ಇಶ್ಯೂ. ಅಂದರೆ ನಾವು ಹಂದಿಗಳನ್ನು ನಿರ್ವಹಣೆ ಮಾಡ್ಬೇಕಾತಪ್ಪ ಅಂದ್ರೆ ಈ ಸ್ವಚ್ಛತೆಯ ಬಗ್ಗೆ ಬಹಳಷ್ಟು ನಾವು ಗಮನ ಹರಿಸ್ಬೇಕಾಕೈತಿ. ಯಾಕಂದ್ರೆ ಹಂದಿಗಳು ಸ್ವಚ್ಛ ಇರಲಿಲ್ಲಪ್ಪ ಅಂತಂದರೆ ಅದರಲ್ಲೇ ಮಲ ಮೂತ್ರ ವಿಸರ್ಜನೆ ಮಾಡೋದು, ಅದರಲ್ಲೇ ನಾವು ಆಹಾರವನ್ನು ಕೊಡುವುದು, ಇದರಿಂದ ಆ ಆಹಾರದಲ್ಲಿ ಮಲದಲ್ಲಿ ಇರ್ತಕ್ಕಂಥ ಮಲ ಮೂತ್ರದಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಒಳ್ಳೆ ಅವು ರೀಸೈಕಲ್ ಆಗಿ ಕನ್ಸ್ಯೂಮ್ ಆಗಿ ರೋಗವನ್ನು ಬರ್ತಕ್ಕಂಥ ಚಾನ್ಸಸ್ ಭಾಳ ಇರ್ತೈತಿ. ಆದ್ದರಿಂದ ಹಂದಿಗಳ ಶೆಡ್ಡನ್ನು ಬಹಳಷ್ಟು ಸ್ವಚ್ಛ ಇಟ್ಟು ಆಗಿಂದಾಗೆ ಕ್ರಮೇಣ ದಿವ್ಸಕ್ಕೆ ಫಸ್ಟ್ ಬಂದ ತಕ್ಷಣ ಎಲ್ಲ ಅದ್ರದ್ದು ಸಗಣಿ ಅಥವಾ ಅದ್ರದ್ದು ಲದ್ದೆ ಅಂತೀವಿ, ಅದ್ರದ್ದು ಏನು ಇರ್ತೈತಲ್ಲ ಅದನ್ನು ತೆಗೆದು ನೀಟಾಗಿ ಕಸ ಹೊಡೆದು ಆಮೇಲೆ ನಾವು ನೀರಿಂದ ತೊಳೆದು ಆಮೇಲೆ ನೀವು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೆ ಎರಡು ಸಲ ಆದ್ರೆ ಒಂದು ಕ್ರಿಮಿನಾಶಕ ಒಂದು ರಾಸಾಯನಿಕ ಇವನ್ನ ಸಿಂಪಡಣೆ ಮಾಡಿ ಅವನ ರೋಗವನ್ನು ಕಂಟ್ರೋಲ್ನಾಗಿಡ್ಬೇಕು. ನೀವು ಏನು ಮಾಡಲಿಲ್ಲ, ಸ್ವಚ್ಛತೆ ಇಡಲಿಲ್ಲಪ್ಪ ಅಂದ್ರೆ ರೋಗ ಬರುವಂಥ ಚಾನ್ಸಸ್ ಹೆಚ್ಚಿರ್ತೈತಿ. ನೀವು ರೋಗ ಬರುವಂಥ ಚಾನ್ಸಸ್ ಕಡಿಮೆ ಇರಬೇಕು, ನಮ್ಮ ಶೆಡ್ನಾಗ ಯಾವುದೂ ರೋಗ ಬರಬಾರ್ದು ಅಂದ್ರೆ ನೀವು ಕ್ಲೀನಾಗಿ ಇಟ್ಕೊಳ್ಳೋದು ಬಹಳ ಪ್ರಾಮುಖ್ಯತೆ ಐತಿ. ಎಲ್ಲರೂ ಇದನ್ನು ಗಮನ ಹರಿಸ್ಬೇಕು. ಅದರಲ್ಲೇ ಸಗಣಿ ಮಾಡಬಾರ್ದು. ಅದಕ್ಕೆ ಶೆಡ್ಡಿನ ಹೊರಗಡೆಯಿಂದ ಒಂದು ಅದಕ್ಕೆ ಎಲ್ಲ ತ್ಯಾಜ್ಯ ವಸ್ತು ಹರಿದು ಹೋಗೋಕ್ಕೆ ಒಂದು ಪೈಪು ಅಥವಾ ಒಂದು ಗಟ್ರ ಮಾಡಿ ಅದನ್ನು ದಿವಸ ಕ್ಲೀನ್ ಮಾಡಿರಿ. ಆ ಗಟ್ರದಾಗ ಇದಕ್ಕೆ ಯಾವ ರೀತಿಯೂ ಸಂಪರ್ಕ ಹೊಂದಿರಬಾರ್ದು. ಆ ರೀತಿ ಪೈಪ್ ಅಳವಡಿಸಿ ಗೋಡೆ ಕಟ್ಟಿ ಮಾಡಬೇಕು. ಯಾಕಂದ್ರೆ ಸ್ವಚ್ಛತೆ ಭಾಳ ಪ್ರಾಮುಖ್ಯ. ಅದು ಸ್ವಚ್ಛತೆ ಇರಲಿಲ್ಲಪ್ಪ ಅಂತಂದ್ರೆ ರೋಗ ಬರುವುದು ಖಂಡಿತ. ಒಮ್ಮೆ ರೋಗ ಬಂತಂದ್ರೆ ಆರ್ಥಿಕ ನಷ್ಟ ಆಗೋದು ಖಂಡಿತ. ಆದ್ರಿಂದ ಸ್ವಚ್ಛತೆ ಮತ್ತು ಆರ್ಥಿಕತೆ ಇವು ಡೈರೆಕ್ಟ್ಲಿ ಪ್ರೊಪೋರ್ಷನಲ್.
ಬಯೋ ಸೆಕ್ಯೂರಿಟಿ ಅಂದ್ರೇನ? ಇದನ್ನು ಹೇಗೆ ಅನುಷ್ಠಾನಗೊಳಿಸಬೇಕು?
ಈ ಬಯೋಸೆಕ್ಯೂರಿಟಿಗೆ ಜೈವಿಕ ನಿಯಂತ್ರಣ ಅಂತಾರೆ. ಈ ಜೈವಿಕ ನಿಯಂತ್ರಣ ಅಂದ್ರೆ ಹೊರಗಿನಿಂದ ನಮ್ಮ ಶೆಡ್ಡಿಗೆ ಯಾವುದೇ ರೋಗಾಣುಗಳು ಬರುವುದನ್ನು ನಾವು ತಡೆಗಟ್ಟುವುದು. ಯಾವುದೇ ರೋಗಗಳು ಬರಬಾರ್ದು, ಹೊರಗಿನ ವಾತಾವರಣದಿಂದ ಬರಬಾರ್ದು. ಅದು ಬಯೋ ಸೆಕ್ಯೂರಿಟಿ. ಅದು ಯಾವ ಮೂಲಗಳಿಂದ ಬರ್ತೈತಪ್ಪ ಅಂತಂದ್ರೆ, ಯಾರೋ ಒಬ್ಬರು ಅಪರಿಚಿತರು ಇರ್ತಾರೆ, ಅವರು ಆ ಹಂದಿ ಫಾರ್ಮ್ ಮಾಡ್ತಿರ್ತಾರೆ ಅಥವಾ ಹಂದಿ ರೋಗ ಮಾಡ್ತಿರ್ತಾರೆ ಅಥವಾ ಯಾವ್ದಾರ ಹಂದಿ ಸಾಕಾಣಿಕೆ ಮಾಡುವಂಥ ವೆಹಿಕಲ್ ಬರ್ತಾವು, ಅವು ಒಳಗಡೆ ಬರ್ತಾವು. ಈಗ ಹಂದಿ ಆಹಾರ ತರಕ್ ಹೋಗ್ತಾರ, ಈ ಆಹಾರ ತರ್ತಕ್ಕಂತಹ ಏನ್ ಕ್ಯಾನ್ಗಳು ಇರ್ತಾವಲ್ಲ ಅವುಗಳನ್ನು ಸಹಿತ ನಾವು ಬಯೋ ಸೆಕ್ಯೂರಿಟಿ ಜೈವಿಕ ನಿಯಂತ್ರಣದ ಒಂದು ಪರಿಧಿಯಲ್ಲಿ ಅವುಗಳನ್ನ ಪರೀಕ್ಷೆ ಮಾಡ್ಬೇಕಾಗ್ತದೆ. ಅವುಗಳನ್ನ ನಾವು ಮಾಡೋದು ಬಹಳ ಮುಖ್ಯ. ಯಾಕಂದ್ರೆ ರೋಗಗಳು ಬರೋದ ಹೊರಗಿಂದ, ನಮ್ಮಲ್ಲಿದೆ ಯಾವುದೂ ರೋಗಗಳು ಉತ್ಪಾದನೆ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರಿ, ಲಸಿಕೆ ಕೊಡಿಸಿದ್ರೆ ನಿಮ್ಮ ಹಂದಿಗಳಿಗೆ ಯಾವುದೂ ರೋಗ ಬರೋದಿಲ್ಲ. ಹಂದಿಗಳಿಗೆ ರೋಗ ಬರ್ಬೇಕಂದ್ರೆ ನೀವರ ಬೇರೆ ಕಡೆ ಫಾರ್ಮಿಗೆ ಹೋಗಿ ಆ ಅದನ್ನ ನೋಡಿ ಯಾವನವರ ಹಂದಿ ಸಾಯಕತ್ತಪ್ಪ ಅವ್ನ ಫಾರ್ಮ್ನಾಗ ಅಂದ್ರೆ ಇವಂಗೆ ಇಂಟ್ರೆಸ್ಟ್ ಬರ್ತೈತಿ, ಅವ್ನು ಹೆಂಗ್ ಸಾಯಕತ್ತವ ಅಂತ ಇವ ನೋಡಕ್ ಹೋಗ್ತಾನ. ಅಲ್ಲಿ ನೋಡಿ ಬಂದು ತನ್ನ ಹಂದಿ ಶೆಡ್ಡಿಗೆ ಬರ್ತಾನ, ಇವನ್ ಹಂದಿ ಸಾಯಕ್ ಚಾಲೂ ಆಗ್ಬಿಡ್ತದೆ. ಯಾಕಂದ್ರೆ ಅದು ಗಾಳಿಯ ಮುಖಾಂತರ ಡೈರೆಕ್ಟ್ ಕಾಂಟ್ಯಾಕ್ಟ್ ಮುಖಾಂತರ ಬರ್ತಾವು. ಆದ್ರಿಂದ ನಾವು ಜೈವಿಕ ಭದ್ರತೆ ಬಹಳ ಪ್ರಾಮುಖ್ಯತೆ ಐತಿ. ಯಾರೂ ಅಪರಿಚಿತರನ್ನ ಶೆಡ್ಡಿನಲ್ಲಿ ಬಿಟ್ಕೋಬೇಡ್ರಿ. ಶೆಡ್ಡಿನಲ್ಲಿ ಬಿಟ್ಕೊಳ್ಳೋದು ಇತ್ತಪ್ಪ ಅಂತಂದ್ರೆ ನಿಮಗೆ ಪರಿಚಯದವರು ಇದ್ರೆ ನೀವು ಫುಟ್ ಡಿಪ್ ಅಂತ ನಮ್ಮಲ್ಲಿ ನೋಡಿದ್ರಿ, ಆ ಫುಟ್ಟಲ್ಲಿ ಕೆಮಿಕಲ್ ಹಾಕಿ ಅದ್ರಾಗ ನೀವು ಕಾಲು ಸ್ಪರ್ಶ ಮಾಡಿ ಅವ್ರಿಗೆ ಆ ತಮ್ಮ ಆ ಬೂಟು ಅಥವಾ ಶೂಸು ಚಪ್ಪಲ್ಗಳನ್ನು ಹೊರಗಿಡಿಸಿ ನಿಮ್ಮದೇ ಆದ ಚಪ್ಪಲ್ಗಳು ಕೊಟ್ಟು ಅವ್ರನ್ನ ಹಾಕೊಂಡು ಕರ್ಕೊಂಬರ್ರಿ. ಆಮೇಲೆ ಅವ್ರನ್ನ ಒಳಗೆ ಎಂಟ್ರಿ ಮಾಡಿಸ್ರಿ, ಅವ್ರಿಗೆ ಕೈಗೆ ಗ್ಲೌಸ್ ಕೊಡ್ರಿ ಅಥವಾ ಸ್ಯಾನಿಟೈಸರ್ ಕೊಡ್ರಿ. ಅವ್ರು ಯಾವುದೇ ರೀತಿ ಮುಟ್ಲಾರ್ದಂಗೆ ಆದಷ್ಟು ಬೇಗ ಅವ್ರನ್ನ ಹೊರಗೆ ಕಳಿಸೋ ವ್ಯವಸ್ಥೆ ಮಾಡ್ರಿ. ವೆಹಿಕಲ್ ಬರ್ತೈತಿ ಫೀಡ್ ಹಾಕಕ್ಕ ಅಥವಾ ಆಹಾರ ತೊಗೊಂಬಂದು ಆ ಆಹಾರದ ಅದನ್ನ ಡಿಪ್ಪರ್ ವೆಹಿಕಲ್ ಡಿಪ್ಪರ್ನಾಗ ಅದನ್ನ ಹಾಕಿಸಿ ಅದಕ್ಕೆ ಸ್ಪ್ರೇ ಮಾಡಿ ಆಮೇಲೆ ನೀವು ನೂರಕ್ಕೂ ನೂರು ನನಗಿದು ಸೇಫ್ ಅನಿಸಿದ ಮೇಲೆ ಆ ಅದರಿಂದ ಆಹಾರವನ್ನು ನೀವು ತಗೋರಿ. ಅಲ್ಲಿವರೆಗೂ ನೀವು ಯಾವುದೇ ಡೌಟ್ನಾಗ ತೊಗೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಜೈವಿಕ ಭದ್ರತೆ ನಿರ್ಲಕ್ಷ್ಯ ಆತಪ್ಪ ಅಂದ್ರೆ ರೋಗಗಳ ನಿಯಂತ್ರಣ ಮಾಡೋದು ಬಹಳ ಕಷ್ಟ. ರೋಗೋದ್ರೇಕ ಆಗುವಂಥ ಪರಿಸ್ಥಿತಿಗಳು ಹೆಚ್ಚು ಬರ್ತಾವು. ಆದ್ರಿಂದ ರೋಗೋದ್ರೇಕ ಆಗುವುದನ್ನು ತಡೆಗಟ್ಟಕ್ಕೆ ಜೈವಿಕ ಭದ್ರತೆ ಬಹಳ ಮಹತ್ವದ ಪಾತ್ರ ನಿರ್ವಹಿಸುತ್ತೆ. ಅದನ್ನ ಆಲ್ಮೋಸ್ಟ್ ಈಗ ಯಾರೂ ಹಂಗೆ ಬಿಟ್ಕೊಳ್ಳೋದಿಲ್ಲ. ಹಂದಿ ಫಾರ್ಮರ್ಸ್ ಯಾರು ತಮ್ಮ ಶೆಡ್ನಾಗ ಅಪರಿಚಿತರನ್ನ ಬರ್ ಬರ್ಕೊಳ್ಳೋದಿಲ್ಲ, ಎಲ್ಲರಿಗೂ ಇಲ್ಲ ಎಂಟ್ರಿ ಇಲ್ಲ ಅಂತ ಹೇಳ್ತಾರೆ. ಹಂಗೆ ಆದರೂ ಒಮ್ಮೊಮ್ಮೆ ಹೆಂಗೆ ಮಾಡ್ತಿರ್ತಾರಲ್ಲ, ಅದನ್ನು ಸಹಿತ ಬಹಳಷ್ಟು ಪ್ರಮಾಣದ ಕಡಿಮೆ ಮಾಡಿ ಆಮ್ಯಾಗ ಸಾಕಷ್ಟು ರಾಸಾಯನಿಕಗಳು ಸಿಗ್ತಾವೆ ರೋಗಾಣುಗಳನ್ನು ಕೊಲ್ಲಾಕ, ಅವುಗಳನ್ನ ಸಿಂಪಡಣೆ ಮಾಡಿ ಜೈವಿಕ ಭದ್ರತೆ ಕಾಪಾಡಿಕೊಳ್ಳುವುದು ಬಹಳ ಪ್ರಾಮುಖ್ಯತೆ ಹೊಂದಿದೆ.
ರೋಗ ಹರಡುವ ಪ್ರಮುಖ ಮೂಲಗಳು ಯಾವ್ಯಾವು?
ರೋಗ ಹರಡುವ ಮೂಲಗಳಪ್ಪ ಅಂತಂದರೆ ಬೇರೆ ಯಾರಾದರೂ ಅಪರಿಚಿತರು ಬರೋದು ಅಥವಾ ನಮ್ಮ ಲೇಬರ್ ಬೇರೆ ಕಡೆ ಹೋಗೋದು, ನಾವಾಗಲೇ ಬಂದು ಒಬ್ಬರಿಂದ ಒಬ್ಬರು ಸಂಪರ್ಕ ಮಾಡ್ತೇವೆ, ಹಂದಿಯಿಂದ ಹಂದಿಗೆ ಸಂಪರ್ಕ ಆಗೋದು ಮತ್ತು ಹೊರಗಿಂದ ಬಂದು ಇಲ್ಲಿ ಸಂಪರ್ಕ ಮಾಡೋದು, ಅವ ಇತರೆ ವಾಹನಗಳ ಮುಖಾಂತರ ಬಂದು ರೋಗ ಪ್ರವೇಶ ಮಾಡ್ಬೋದು ನಮ್ಮ ಶೆಡ್ಡಿಗೆ.
ಅದು ಅಲ್ದೇ ಕೆಲವೊಂದು ವೆಕ್ಟರ್ಸ್ ಇರ್ತವೆ, ಆ ಅದರಿಂದನೂ ಸಹಿತ ಈಗ ಸಾಫ್ಟ್ ಟಿಕ್ಸ್ ಅಂತ ಇರ್ತಾವೆ. ಆ ಟಿಕ್ಗಳ ಮುಖಾಂತರನೂ ಈಗ ಆಫ್ರಿಕನ್ ಸ್ವೈನ್ ಫೀವರ್ ಟಿಕ್ಗಳ ಮುಖಾಂತರನೂ ಹರಡ್ಬೋದು, ಅದರಂತನೂ ಒಂದು ಚಾನ್ಸಸ್ ಇರ್ತವೆ. ಆಹಾರವನ್ನು ತರತಕ್ಕಂಥ ವಾಹನಗಳು, ಆಹಾರವನ್ನು ಕ್ಯಾರಿ ಮಾಡುವ ಯುಟೆನ್ಸಿಯಲ್ಸ್ ಏನು ನಮ್ಮ ಉಪಕರಣಗಳು ಏನಿರ್ತಾವೆ, ಸಲಕರಣೆ, ಈ ಬಕೆಟು, ಇವು ಆಹಾರ ತರುವು ಗಾಡಿಗಳು, ಲೇಬರ್ಸು, ಕ್ಲಾತು ಅಲ್ಲಿದೆ ಹಾಕ್ಕೊಂಡು ನಾವು ಶುಚಿತ್ವವಾಗಿ ಇರಲಿಲ್ಲಪ್ಪ ಅಂದ್ರೆ ಅದ್ರ ಮೇಲಿದ್ದಂಥ ವೈರಸ್ಗಳು ಬಂದು ಇಲ್ಲಿ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡಿದಾಗ ಬಂದು ಹರಡ್ಬೋದು. ಆದ್ದರಿಂದ ಯಾವತ್ತೂ ರೋಗ ಬಂದ ಜಾನುವಾರುಗಳನ್ನು ಪ್ರತ್ಯೇಕವಾಗಿ ಇಡಿಸಿ ಪ್ರತ್ಯೇಕ ಮನುಷ್ಯ ಅಷ್ಟೇ ಅದನ್ನು ಕೇರ್ ತೊಗೊಂಡು ಹೋಗ್ಬಿಡ್ಬೇಕು. ಇದನ್ನು ರೋಗ ಬಾರದ ಜಾನುವಾರುಗಳಿಗೆ ಬೇರೆ ಮನುಷ್ಯ ಇದ್ನಂದ್ರೆ ಭಾಳಷ್ಟು ರೋಗವನ್ನು ಕಂಟ್ರೋಲ್ ಮಾಡ್ಬೋದು.
ಅಸ್ವಸ್ಥ ಹಂದಿಗಳನ್ನು ಪ್ರತ್ಯೇಕಿಸೋದು ಎಷ್ಟು ಮುಖ್ಯವಾಗಿರ್ತದೆ?
ಈ ಅಸ್ವಸ್ಥ ಹಂದಿಗಳು ಅಂತಂದರೆ ಈಗ ಇನ್ಫೆಕ್ಷಿಯಸ್ ಡಿಸೀಸಿನಿಂದ ಬಂದಂಥ ಹಂದಿಗಳನ್ನು, ರೋಗ ರೋಗದಿಂದ ಬಳಲ್ತಕ್ಕಂಥ ಹಂದಿಗಳನ್ನು ಆ ರೋಗದ ಲಕ್ಷಣಗಳು ಕಂಡ ತಕ್ಷಣವೇ ಅದನ್ನು ಪ್ರತ್ಯೇಕ ಮಾಡಿ ಅದನ್ನು ಪ್ರತ್ಯೇಕ ಚಿಕಿತ್ಸೆ ಮಾಡುವುದರಿಂದ ಬೇರೆ ಹಂದಿಗಳಿಗೆ ಆ ರೋಗ ಹರಡುವುದನ್ನು ತಡೆಗಟ್ಟಬಹುದು. ನೀವು ಬೇರೆ ಯಾವುದಾರ ಅಸ್ವಸ್ಥತೆ ಒಂದು ಕಾಲು ಕುಂಟೈತಿ ಅಥವಾ ಏನಾದರೂ ಗಾಯ ಆಗೈತಿ ಅಂದರೆ ಪ್ರತ್ಯೇಕತೆ ಮಾಡಿ ಮಾಡೋದು ಅವಶ್ಯ ಇಲ್ಲ, ಇಲ್ಲೇ ನಾವು ಅವಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು. ಬಟ್ ಯಾವ ರೋಗಾಣುಗಳಿಂದ, Viral ಮತ್ತು ಬ್ಯಾಕ್ಟೀರಿಯಲ್ ರೋಗಗಳಿಂದ ಏನು ಬಳಲ್ತಾ ಇರ್ತಾವೋ ಅಂತಹ ಹಂದಿಗಳನ್ನು ಕೂಡಲೇ ಪ್ರತ್ಯೇಕ ಮಾಡಿ ಪ್ರತ್ಯೇಕ ಚಿಕಿತ್ಸೆ ಮಾಡಿ ಗುಣಮುಖವಾಗುವವರೆಗೂ ಅವುಗಳನ್ನು ನಾವು ತೆಗೆದಿಟ್ಟು ಆಮೇಲೆ ನಮ್ಮ ಉಳಿಕ ಹಂದಿಗಳು ಕೂಡ ಅವನ್ನ ಬಿಡಬೇಕಾಗ್ತದೆ. ಸ್ವಸ್ಥ ಹೊಂದಿದ ಮೇಲೆ, ಆರೋಗ್ಯಕರವಾದ ಮೇಲೆ ಅವುಗಳನ್ನು ಇತರೆ ಹಂದಿಗಳು ಕೂಡ ನಾವು ಬಿಡ್ಬೋದು.
ಹಂದಿಗಳ ಮರಣ ಪ್ರಮಾಣವನ್ನು ಕಡಿಮೆ ಮಾಡುವ ತಂತ್ರಗಳು ಯಾವುವು?
ಹಂದಿಗಳ ಮರಣ ಪ್ರಮಾಣವನ್ನು ಆದಷ್ಟು ಮಟ್ಟಿಗೆ ಕಡಿಮೆ ಪ್ರಮಾಣದಲ್ಲಿ ಮಾಡೋಕ್ಕೆ ನಾವು ನಮ್ಮದೇ ಆದ ಯೋಜನೆಗಳನ್ನು ರೂಪಿಸ್ಕೋಬೇಕಾಗ್ತದೆ. ಅದಕ್ಕೆ ಸುಸಜ್ಜಿತ ಮೂಲ ಸೌಕರ್ಯಗಳು, ಶುಚಿತ್ವವಾದ ಆಹಾರ, ಒಳ್ಳೆಯ ನೀರು, ಶುದ್ಧವಾದ ಕುಡಿಯುವ ನೀರು ಕೊಡಬೇಕು. ಆದಷ್ಟು ಮಟ್ಟಿಗೆ ಶೆಡ್ಗಳನ್ನು ಹಾಗೂ ಅವನ್ನ ವಸತಿ ಪ್ರದೇಶವನ್ನು ಕ್ಲೀನಾಗಿರಬೇಕು. ಅಲ್ಲಿ ಯಾವುದೇ ರೀತಿ ಗಲೀಜಾಗಲಾರ್ದಂಗೆ ನೋಡ್ಕೋಬೇಕು. ಇದು ಒಂದನೇದ್ದು. ಅದು ಅಲ್ಲದೆ ಇವು ಮ್ಯಾನೇಜ್ಮೆಂಟು. ಅದಲ್ಲದೆ ನಾವು ಕಾಲಕ್ರಮೇಣ ಕಾಲಕ್ಕೆ ತಕ್ಕಂತೆ, ನಾವು ಹೇಳಿದ್ನಲ್ಲ ವಯಸ್ಸಿಗೆ ತಕ್ಕಂತೆ ಲಸಿಕೆಗಳನ್ನು ಹಾಕುವುದು. ಅವಕ್ಕೆ ಬೇರೆ ಬೇರೆ ರೋಗಗಳಿಗೆ ಬೇರೆ ಬೇರೆ ಏಜ್ನ್ಯಾಗ ಲಸಿಕೆಗಳನ್ನು ಹಾಕೋದ್ರಿಂದ, ಆಮ್ಯಾಗ ಜಂತುನಾಶಕ ಔಷಧಗಳನ್ನು ಕುಡಿಸೋದ್ರಿಂದ ನಾವು ರೋಗವನ್ನು ತಡೆಗಟ್ಟಬಹುದು. ಅಷ್ಟೇ ಅಲ್ಲದೆ ಈ ರೋಗಗಳಿಂದ ಬಂದು ಮರಣ ಹೊಂದಿ ತಕ್ಕಂಥ ಜಾನುವಾರುಗಳನ್ನು ಸಹಿತ ಕಡಿಮೆ ಮಾಡ್ಬೋದು. ಯಾಕಂದರೆ ಈಗ ಎಲ್ಲೋ ನಾವು ಒಬ್ಬರು ರೋಗ ಹತ್ಯೆ ಹರಿದವರು ಒಂದು ತಮ್ಮ ಶೆಡ್ನಾಗಿರೋ ಒಂದು ಇಪ್ಪತ್ತೈದು ಮರಿ ಮಾರ್ತಿರ್ತೀವಿ, ಕಡಿಮೆ ರೇಟ್ನಾಗ ಮಾರ್ತಿರ್ತಾರೆ. ಅವುಗಳನ್ನು ತೊಗೊಂಡು ಬಂದು ಎಕ್ದಮ್ ನಮ್ಮ ಶೆಡ್ಡಿಗೆ ಸೇರಿಸ್ಬಾರ್ದು. ಯಾಕಂದ್ರೆ ಅವು ಸೇರಿದಪ್ಪ ಅವುಗಳಿಗೆ ರೋಗ ಇದ್ದಿದ್ದ ಕರೆ ಆತಪ್ಪ ಅಂದ್ರೆ ನಮ್ಮ ಶೆಡ್ನಲ್ಲಿರ್ತಕ್ಕಂಥ ಎಲ್ಲ ಹಂದಿಗಳಿಗೂ ಆ ರೋಗ ಹರಡಿ ನಮ್ಮಲ್ಲಿ ಮರಣ, ನಮ್ಮ ಹಂದಿಗಳ ಮರಣ ಸಂಭವಿಸೋದಿರ್ತದೆ. ಆದ್ದರಿಂದ ನೀವು ಈ ಬಯೋ ಸೆಕ್ಯೂರಿಟಿ ಒಳಗೆ ಇದನ್ನು ಸಹಿತ ನಾವು ಸಪ್ರೇಷನ್ ಮಾಡಿ ಇವನ್ನ ಕನಿಷ್ಠ ಮೂರು ವಾರಗಳು ಮೂರು ವಾರಗಳನ್ನು ಸಪರೇಟ್ ಮಾಡಿ ಅವನ್ನ ಪಾಲನೆ ಮಾಡಿ ಅವುಗಳಲ್ಲಿ ಯಾವುದೂ ರೋಗ ಇಲ್ಲ ಅಂತ ಕಂಡು ಬಂದಾಗ ಮಾತ್ರ ನಮ್ಮ ಮೇನ್ ಶೆಡ್ಡಿಗೆ ಅವುಗಳನ್ನು ಸೇರಿಸಿಕೊಳ್ಳುವಂಥ ಕೆಲಸ ಮಾಡಬೇಕು. ಆದಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಲಸಿಕೆಯನ್ನು ಹಾಕೋದ್ರಿಂದ ಆದಷ್ಟು ಮಟ್ಟಿಗೆ ಮರಣ ಹೊಂದುವ ಪ್ರಮಾಣವನ್ನು ಗಣನೀಯವಾಗಿ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ.
ಪಶು ವೈದ್ಯರ ಪಾತ್ರ ಹಂದಿ ಸಾಕಾಣಿಕೆಯಲ್ಲಿ ಎಷ್ಟು ಮುಖ್ಯವಾಗಿರ್ತೈತಿ?
ಪಶುವೈದ್ಯರ ಪಾತ್ರ ಅತ್ಯಂತ ಮುಖ್ಯವಾದದ್ದೈತೆ. ಯಾಕಪ್ಪ ಅಂತಂದ್ರೆ ನಮ್ಮ ಎಲ್ಲ ಹಂದಿ ಸಾಕಾಣಿಕೆದಾರರು ಇವರು ವೆಲ್ ಟ್ರೈನ್ಡ್ ಇರೋದಲ್ಲ, ಅನುಭವಿಗಳಿರಲ್ಲ, ಹೊಸದಾಗಿ ಪ್ರಾರಂಭ ಮಾಡಿದವರು ಇರ್ತಾರೆ, ಸ್ವಲ್ಪ ಇರ್ತಾರೆ. ಬಟ್ ಅವ್ರಿಗೆ ಸೈಂಟಿಫಿಕ್ ನಾಲೆಜು ಸ್ವಲ್ಪ ತಾಂತ್ರಿಕ ಜ್ಞಾನ ಕಡಿಮೆ ಇರ್ತದೆ. ಅವುಗಳನ್ನು ತಿಳಿಸಿಕೊಟ್ಟು ಯಾವ ರೋಗಗಳ ಲಕ್ಷಣಗಳನ್ನು ಹೇಳಿ, ಯಾವ ರೋಗಕ್ಕೆ ಏನು ಲಸಿಕೆ ಹಾಕಬೇಕು, ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಅವನ್ನ ಬೇರ್ಪಡೆ ಹೆಂಗೆ ಮಾಡಬೇಕು. ಆಮೇಲೆ ಈಗ ಯಾವುದಾದ್ರೂ ಹಂದಿ ಮರಿ ಹಾಕ್ತಾ ಇರ್ತೈತಿ, ಆ ಮರಿ ಹಾಕ್ಬೇಕಾದ್ರೆ ಮೆಕ್ಯಾನಿಕಲ್ ಪ್ರಾಬ್ಲಮ್ ಬರ್ತಾವೆ. ಅಂದ್ರೆ ಅವು ಹಂದಿ ಮರಿ ಹಾಕೋದನ್ನು ನಿಲ್ಲಿಸ್ಬಿಡ್ತಾವೆ. ಅಂಥ ಟೈಮ್ನಾಗ ನಾವು ಕೈ ಹಾಕಿ ಇವರೇ ಹಂದಿ ಸಾಕಾಣಿಕೆದಾರ ಕೈ ಹಾಕಿ ಇನ್ಫೆಕ್ಷನ್ ಸ್ಪ್ರೆಡ್ ಮಾಡಿ ಅಥವಾ ಬ್ಲೀಡಿಂಗ್ ಹೆಚ್ಚಾಗಿ ಹಂದಿ ಸಾವಿಗೆ ಮತ್ತು ಮರಿಗಳ ಸಾವಿಗೆ ಕಾರಣ ಆಗ್ಬೋದು. ಅಂತಹ ಪರಿಸ್ಥಿತಿಯೊಳಗೆ ತಕ್ಷಣವೇ ವೈದ್ಯರನ್ನು ಭೇಟಿಯಾಗಿ ಆವಾಗ ಉಚಿತ ಸಲಹೆಗಳನ್ನು ಪಡೆದುಕೊಂಡು ಅವರ ಸಲಹೆ ಅಥವಾ ಅವರನ್ನು ಖುದ್ದಾಗಿ ಬಂದು ಚಿಕಿತ್ಸೆ ಮಾಡಿ ಹೋದ್ರಂತೂ ಭಾಳ ಚಲೋ. ಅವುಗಳನ್ನು ಮಾಡೋದ್ರಿಂದ ಬಹಳಷ್ಟು ರೈತರಿಗೆ ಇದು ಹೆಲ್ಪ್ ಆಕೈತಿ. ಯಾವುದು ಪಶುವೈದ್ಯರ ಒಂದು ಸಹಾಯ ಇದು ಅತ್ ಅತ್ಯವಶ್ಯವಾಗಿ ಬೇಕೇ ಬೇಕು. ಯಾಕಂದ್ರೆ ಹಂದಿ ಸಾಕಾಣಿಕೆದಾರರಿಗೆ ಕೆಲವೊಂದು ಔಷಧಗಳು, ಲಸಿಕೆಗಳು ಉಚಿತವಾಗಿ ಸಿಗ್ತಿರ್ತಾವೆ. ಅದು ಪಶುವೈದ್ಯರಿಗೆ ಗೊತ್ತಿರ್ತೈತಿ, ಯಾವ್ದು ಲಸಿಕೆ ಐತಿ, ಯಾವ್ದು ಔಷಧ ಐತಿ, ಯಾವುದು ಮಿನರಲ್ ಮಿಕ್ಸರ್ ಐತಿ, ಯಾವುದನ್ನು ತಂದು ಹಾಕಬೇಕು. ಅವರೆಲ್ಲ ಸಲಹೆ ನೀಡ್ತಾರೆ, ಅವರಲ್ಲಿದ್ದರು ಕೊಡ್ತಾರೆ. ಅದನ್ನು ಉಚಿತವಾಗಿ ತೊಗೊಂಡ್ಬಂದಿರೋದ್ರಿಂದ ಮತ್ತು ಒಳ್ಳೆಯ ಮಾರ್ಗದರ್ಶನ ಸಿಗೋದ್ರಿಂದ ಆರ್ಥಿಕವಾಗಿ ಸಬಲರಾಗೋದಲ್ಲಿ ಬಹಳಷ್ಟು ಒಂದು ಪ್ರಮುಖ ಪಾತ್ರವನ್ನು ಪಶುವೈದ್ಯಾಧಿಕಾರಿಗಳು ನಿರ್ವಹಿಸ್ತಾರೆ ಅಂತ ಹೇಳ್ತಾರೆ.
ಔಷಧ ಬಳಕೆಯಲ್ಲಿ ಎಚ್ಚರಿಕೆ ಏಕೆ ಮುಖ್ಯವಾಗಿರ್ತೈತಿ?
ಔಷಧ ಬಳಕೆ ಬಹಳ ಪ್ರಾಮುಖ್ಯವಾದ ವಿಷಯ ಅದು. ಔಷಧ ಬಳಕೆಯನ್ನು ಯಾವ್ಯಾವ ಒಂದಿಷ್ಟು ಶೆಡ್ಯೂಲ್ ಡ್ರಗ್ಸ್ ಅಂತಿರ್ತಾವೆ, ಶೆಡ್ಯೂಲ್ ಔಷಧಗಳು ಅಂತಿರ್ತಾವೆ, ಅವುಗಳನ್ನು ಯಾವಾಗ ಬಳಸಬೇಕು, ಯಾವಾಗ ಆ್ಯಂಟಿಬಯೋಟಿಕ್ ಹಾಕಬೇಕು. ಅನ್ನೆಸೆಸರಿ ಔಷಧಿಗಳನ್ನು ಬಳಸೋದ್ರಿಂದ ಆರ್ಥಿಕವಾಗಿ ನಷ್ಟ ಆಕ್ಕವು. ಯಾಕಂದರೆ ಯಾವುದೇ ಔಷಧ ನಮಗೆ ಚೀಪ್ ಆ್ಯಂಡ್ ಇದ್ರಾಗಿಲ್ಲ, ಎಲ್ಲವೂ ಕಾಸ್ಟ್ಲಿ ಇದಾವೆ, ಎಲ್ಲವೂ ಬಹಳಷ್ಟು ಬೆಲೆ ಕೊಟ್ಟು ಖರೀದಿ ಮಾಡ್ಬೇಕಾಕೈತಿ. ಅಂತಹ ಪರಿಸ್ಥಿತಿ ಒಳಗೆ ಔಷಧಿಗಳನ್ನು ನಾವು ಅದನ್ನು ತಿಳ್ಕೊಂಡು ಅದರ ಅವಶ್ಯತೆಗೆ ಅನುಗುಣವಾಗಿ ಕಾಲಕ್ಕೆ ತಕ್ಕಂತೆ ಬಳಸುವುದರಿಂದ, ಅಂದರೆ ಒಂದೊಂದು ಔಷಧ ಒಂದು ದಿವ್ಸಕ್ಕೊಮ್ಮೆ ಕೊಡಬೇಕು, ಒಂದೊಂದು ಔಷಧ ಒಂದು ದಿವ್ಸಕ್ಕೆ ಎರಡು ಸಲ ಮೂರು ಸಲ ಹಿಂಗೆ ಕೊಡ್ಬೇಕಾಗ್ತೈತಿ. ಅವುಗಳಿಗೆ ತಕ್ಕಂತೆ ಪಶುವೈದ್ಯರಿಂದ ಸಲಹೆ ಕ ಪಡೆದುಕೊಂಡು ನಾವು ಬಳಸಿದರೆ ನಮಗೆ ಆರ್ಥಿಕವಾಗಿಯೂ ನಷ್ಟ ಆಗೋದಿಲ್ಲ, ಎಣ್ಮಲ್ಲದ ಹೆಲ್ತಿನ ಮ್ಯಾಗ ಪಿಗ್ಗದ ಹೆಲ್ತಿನ ಮ್ಯಾಗೂ ದುಷ್ಟ ಪರಿಣಾಮ ಆಗೋದಿಲ್ಲ, ಮತ್ತು ಬೇಗನೆ ಗುಣಮುಖ ಹೊಂದಕ್ಕೆ ಅವು ಅನುಕೂಲ ಆಕೈತಿ. ಆದ್ದರಿಂದ ಔಷಧಿ ಬಗ್ಗೆ ಕಂಪ್ಲೀಟ್ ಒಂದು ಜ್ಞಾನವನ್ನು ಹೊಂದಿರಬೇಕು. ಅವುಗಳ ಬಳಕೆ, ಅವುಗಳ ಪ್ರಮಾಣ, ಅವುಗಳ ಅವಧಿ ಇವನ್ನೆಲ್ಲ ನಾವು ಗಣನೆಗೆ ತೆಗೆದುಕೊಂಡು ಔಷಧಿಯನ್ನು ಉಪಯೋಗ ಮಾಡಬೇಕಾಗುತ್ತೆ.
ಆರೋಗ್ಯ ನಿರ್ವಹಣೆಯಿಂದ ಲಾಭದ ಮೇಲೆ ಆಗುವ ಪರಿಣಾಮಗಳೇನು?
ಉತ್ತಮ ಆರೋಗ್ಯ ಹೊಂದಿದ ಜಾನುವಾರುಗಳಿಂದ ಉತ್ಪನ್ನ ಹೆಚ್ಚಾಗುತ್ತೆ, ಉತ್ತಮ ಉತ್ಪಾದನೆಯನ್ನು ನಾವು ಪಡೆಯಬಹುದು. ಒಳ್ಳೆಯ ಒಂದು ಗರ್ಭಧರಿಸಿದ ಹಂದಿಯ ಆರೋಗ್ಯ ರಕ್ಷಣೆ ಮಾಡುವುದರಿಂದ ನಾವು ಬಲಿಷ್ಠವಾದ ಮತ್ತು ಹೆಚ್ಚು ಸಂಖ್ಯೆಯ ಹಂದಿ ಮರಿಗಳನ್ನು ಪಡಿಬಹುದು. ಒಂದು ಒಳ್ಳೆಯ ಹಂದಿ ಮರಿ ಐತಪ್ಪ ಅಂತಂದ್ರೆ, ಅದು ಆರೋಗ್ಯ ಚೆನ್ನಾಗಿತ್ತಪ್ಪ ಅಂದ್ರೆ ಅದರ ತೂಕ ಗಣನೀಯವಾಗಿ ಹೆಚ್ಚಾಗುತ್ತೆ, ಅದರ ಪ್ರೊಡಕ್ಟಿವಿಟಿ ಹೆಚ್ಚಾಕತೆ, ಅದರ ಉತ್ಪನ್ನ ಹೆಚ್ಚಾಕತಿ. ಅದನ್ನ ಮಾಡ್ಬೇಕಂದ್ರೆ ಉತ್ತಮ ಆರೋಗ್ಯವನ್ನು ಕಾಯ್ದುಕೊಳ್ಳೋದು ಬಹಳ ಅವಶ್ಯಕತೆ ಐತಿ.
ಇನ್ನು ಮುಂದೆ ನಾವು ಆ ಬ್ರೀಡಿಂಗ್, ರೀಪ್ರೊಡಕ್ಷನ್ನ ಮತ್ತು ಪಿಗ್ಲೆಟ್ ಮ್ಯಾನೇಜ್ಮೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ.